ಆನ್ಲೈನ್ ಬಂಧುಗಳಿಗೆ ನಮಸ್ಕಾರ. ಇವತ್ತು ಇನ್ನೊಂದು ವಿಡಿಯೋ ತೊಗೊಂಬಂದಿದ್ದೀನಿ. ಈ AI ನೀವು ಬಹಳ ಕೇಳಿರ್ತೀರ, A I A I ಅಂತ ಎಲ್ಲ ಕಡೆ. ಈ AI ಅಂದರೆ ಏನು ಎತ್ತ ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ವಿವರಿಸುವ ಪ್ರಯತ್ನ. ನಾನೇನು AI ಎಕ್ಸ್ಪರ್ಟ್ ಅಲ್ಲ, ನಾನು ಐ ಟಿಯಲ್ಲೇ ಇರೋದು, ಡೇಟಾಬೇಸ್ ಡೊಮೈನಲ್ಲಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಗೊತ್ತು. ಈ ವಿಡಿಯೋ ಮಾಡೋದಕ್ಕೆ ಕಾರಣ, ಇತ್ತೀಚೆಗೆ ನಾನೊಂದು ಕಮ್ಯುನಿಟಿ ಮ್ಯಾಗ್ಝಿನ್ಗೆ ಇದ್ರ ಬಗ್ಗೆ ಆರ್ಟಿಕಲ್ ಬರೆದಿದ್ದೆ. ಅದರ ನಂತರ ತುಂಬ ಜನ ಕೇಳಿದರು, AI ಬರೋದು ನಿಜನಾ, ಬಂದರೆ ಏನಾಗುತ್ತೆ ಅಂತ. ನನಗನ್ನಿಸ್ತು ಇದನ್ನು ಆರ್ಟಿಕಲ್ನ ಎಲ್ಲರೂ ಓದಿರಲ್ಲ, ಆದರೆ ವಿಡಿಯೋ ಮಾಡೋದ್ರಿಂದ ತುಂಬ ಜನ, ಅದರಲ್ಲಿ ಜನಸಾಮಾನ್ಯರಿಗೆ, ಅಂದರೆ ಯಾರು ಟೆಕ್ನಿಕಲ್ ಫೀಲ್ಡಲ್ಲಿ ಇರಲ್ಲ ಅವರಿಗೆ AI ಬಗ್ಗೆ ಸ್ವಲ್ಪ ಮಾಹಿತಿ ನೀಡೋಣ ಅಂತ. ನಾನು ಹೇಳೋದೇ ಅಲ್ಟಿಮೇಟ್ ಅಲ್ಲ, ನಿಮಗೆ ಇದಕ್ಕಿಂತ ಹೆಚ್ಚಿಗೆ ಗೊತ್ತಿರುತ್ತೆ, ತಪ್ಪಿದರೆ ತಿದ್ದಿ. ಮೊದಲಿಗೆ A I A I ಬರುತ್ತೆ, ಅದು ನಿಜನಾ? ನೀವು ಇದು ಕೇಳೋ ಪ್ರಶ್ನೆಯೇ ಅಲ್ಲ, ಯಾಕೆಂದರೆ AI ಆಲ್ರೆಡಿ ಬಂದಾಗಿದೆ. AI ನಮ್ಮ ಸುತ್ತನೇ ಇದೆ, AI ನಮ್ಮ ಜೊತೆನೇ ಇದೆ. ಅದರಿಂದ ಏನು ಎಫೆಕ್ಟ್ ಆಗುತ್ತೆ, ಎ ಹೇ AI ಹೇಗೆ ನಮ್ಮ ಜೀವನವನ್ನು ಬದಲಾಯಿಸುತ್ತೆ ಅನ್ನೋ ಅನ್ನೋದನ್ನು ನೋಡೋಕ್ಕೆ ಮುಂಚೆ AI ಅಂದರೆ ಏನು ಅಂತ ಬೇಸಿಕ್ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಈ ಎ ಐಯನ್ನು ನಮ್ಮ ಜೀವನಕ್ಕೆ ಹೋಲಿಸ್ತೇನೆ. ಅಂದರೆ ಒಬ್ಬ ಒಂದು ತ ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಮಗು ಮೊದಲು ಮಾಂಸದ ರೂಪದಲ್ಲಿ ಇರುತ್ತೆ. ಅಲ್ಲಿಂದ ಅದಕ್ಕೆ ಕೈಕಾಲು, ಕಣ್ಣು, ಎಲ್ಲ ಅಂಗಗಳು ಮೂಡಿ ಒಂಬತ್ತು ತಿಂಗಳ ನಂತರ ಅದು ಹೊರಗಡೆ ಬಂದು ಕಣ್ಣು ಬಿಟ್ಟು ಅಳುತ್ತೆ, ಕೂಗುತ್ತೆ, ಹೊರಳುತ್ತೆ, ಅಂಬಳಕ್ಕೆ ಅಂಬೆಗಾಲಿಡುತ್ತೆ, ನಡೆಯುತ್ತೆ, ಓಡುತ್ತೆ, ಜೋರು ಮಾತಾಡುತ್ತೆ, ಕಿರುಚುತ್ತೆ, ಎಲ್ಲವನ್ನು ಕಲಿಯುತ್ತೆ. ಆಮೇಲೆ ಅದು ನಮ್ಮ ಪೂರ್ಣ ಬದುಕನ್ನೇ ಬದಲಾಯಿಸುತ್ತೆ. ನಮ್ಮ ಪೂರ್ತಿ ಬದುಕು ಆ ಮಗುವಿನ ಸುತ್ತವೇ ತಿರುಗುತ್ತೆ. ಕೊನೆಗೊಂದು ದಿನ ಅದು ಸ್ಕೂಲು, ಕಾಲೇಜು ಬೆಳೆಯುತ್ತೆ, ದೊಡ್ಡ ಆಗುತ್ತೆ, ಕೆಲಸಕ್ಕೆ ಹೋಗುತ್ತೆ. ಮತ್ತೊಂದು ದಿನ ಪ್ರಾಬಬ್ಲಿ ನಮ್ಮನ್ನು ನಮ್ಮ ಬದುಕನ್ನು ಉತ್ತಮ ಮಾಡುತ್ತೆ ಅಥವಾ ನಮ್ಮನ್ನೇ ಮನೆಯಿಂದ ಹೊರಗೆ ಹಾಕುತ್ತೆ. ಅಂದರೆ ಇದನ್ನು ಒಂದು ನಿದ ನಿದರ್ಶನವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ AI ಕೂಡ ಹಾಗೇನೆ. AI ಅನ್ನೋದು ಜಸ್ಟ್ ಒಂದು ಸಾಫ್ಟ್ವೇರ್ ಅಲ್ಲ. ಈಗ ನೀವು ಹೇಗೆ ವಾಟ್ಸಪ್, ಫೇಸ್ಬುಕ್ಕೆಲ್ಲ ಯೂಸ್ ಮಾಡ್ತೀರಾ, ಆ ಥರ ಅದೊಂದು ಸಾಫ್ಟ್ವೇರ್ ಅಷ್ಟೇ ಅಲ್ಲ. AI ಅನ್ನೋದೇ ಒಂದು technology. Okay, first A I ಅಂದರೆ ಏನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಕೃತಕ ಬುದ್ಧಿಮತ್ತೆ. ಅದು ಅದರ ಡೆಫಿನೇಷನ್ ಆಯಿತು. ಆದರೆ ಕೃತಕ ಬುದ್ಧಿಮತ್ತೆ ಅಂದರೆ ಏನು ಅಂದರೆ, ಈಗ ನಮಗಿರೋದು ನ್ಯಾಚುರಲ್ ಆದಂಥ ಬುದ್ಧಿಶಕ್ತಿ, ನಮ್ಗೆ ಹುಟ್ಟಿನಿಂದಲೇ ಬಂದಿರೋದು, ಈ ಬಾಡಿಗೆ ಸೀಮಿತವಾಗಿರುವಂಥದ್ದು. ಆದರೆ ನಮಗೆ ಇದಕ್ಕಿಂತ ಹೆಚ್ಚಿನದೇನೋ ಬೇಕು. ಅದು ಮನುಷ್ಯ ಎಲ್ಲ ಕಾಲದಲ್ಲೂ ಪ್ರಯತ್ನ ಪಟ್ಟಿದ್ದಾನೆ ತನಗಿಂತ ಹೆಚ್ಚಿನದನ್ನು ಏನಾದರೂ ಸೃಷ್ಟಿ ಮಾಡೋದಕ್ಕೆ. ನೂರಾರು ಸಾವಿರ ವರ್ಷದ ಹಿಂದೆಯಿಂದಲೂ ಪ್ರಯತ್ನ ಮಾಡಿದ್ದಾನೆ. ಅದರ ಒಂದು ಪ್ರಯತ್ನವೇ, ಆ ಥರದೊಂದು ಪ್ರಯತ್ನವೇ ಈ ದೇವರು ದಿಂಡ್ರು ಬಿಡಿ, ಅದು ಬೇರೆ ವಿಚಾರ. ಆ ಥರದ ಪ್ರಯತ್ನ ಬಹಳ ಎಲ್ಲ ಕಾಲದಲ್ಲೂ ನಡೆದಿದೆ.
ಈಗ ಈ AI ಅನ್ನೋದು ಕಂಪ್ಯೂಟರ್ ರಿಲೇಟೆಡ್. ಸೊ ಈ ಕಂಪ್ಯೂಟರ್ ಬಂದು ಹೆಚ್ಚು ಕಡಿಮೆ ಅರವತ್ತು ವರ್ಷಗಳ ಹಿಂದೆ ಕಂಪ್ಯೂಟರ್ ಸ್ಟಾರ್ಟ್ ಆಯಿತು. ಅಂದರೆ ಕಂಪ್ಯೂಟರ್ನ ಕಂಡುಹಿಡಿದ್ರು, ಅದು ಪರ್ಸ್ನಲ್ ಕಂಪ್ಯೂಟರ್ಗಳಾಯಿತು, ನಮ್ಮ ಮನೆಗಳಿಗೆ ಬಂತು. ನೋಡ್ತಾ ನೋಡ್ತಾ ಇದ್ದಂಗೆ ಎಲ್ಲ ಮನೆಗಳಲ್ಲೂ ಕಂಪ್ಯೂಟರ್, ಲ್ಯಾಪ್ಟಾಪ್ಗಳು ಬಂದವು. ಈ ಕಂಪ್ಯೂಟರ್ನಲ್ಲಿ ನೀವೇನು ಮಾಹಿತಿಯನ್ನು ಹಾಕ್ತೀರಾ, ಆ ಮಾಹಿತಿ ಆ ಕಂಪ್ಯೂಟರ್ನಲ್ಲಿ ಅಷ್ಟೇ ಇರುತ್ತೆ, ಇರ್ತಿತ್ತು. ಯಾವಾಗ ಇಂಟರ್ನೆಟ್ ಬಂತು, ಹೆಚ್ಚು ಕಡಿಮೆ ಐವತ್ತು ಐವತ್ತೈದು ವರ್ಷದಿಂದ ಕಂಪ್ಯೂಟರ್ ಬಂದು ಕೆಲವೇ ವರ್ಷಗಳಲ್ಲಿ ಇಂಟರ್ನೆಟ್ ಬಂತು. ಇಂಟರ್ನೆಟ್ ಅಂದರೆ ನಥಿಂಗ್ ಬಟ್ ಒಂದು ಕಂಪ್ಯೂಟರ್ನಿಂದ ಮತ್ತೊಂದು ಕಂಪ್ಯೂಟರ್ಗೆ ಕಂಪ್ಯೂಟರ್ನ ಸೇರಿಸುವ ಒಂದು ಜಾಲ. ಆದರೆ ಈ ಕಂಪ್ಯೂಟರ್ಗಳು ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದಾವೆ. ಸೊ ಈ ಎಲ್ಲ ಮೂಲೆ ಮೂಲೆಯಲ್ಲಿರೋ ಕಂಪ್ಯೂಟರ್ನ ಸೇರಿಸುವ ಒಟ್ಟು ಒಂದು ದೊಡ್ಡ ಜಾಲವೇ ಇದೆ. ಅದು ಮೂಲದಲ್ಲಿ ಕೇಬಲ್ಗಳ ಮೂಲಕವೇ ನೀಡಿ ಕನೆಕ್ಟ್ ಆಗಿರೋದು. ಅದರ ಮಧ್ಯದಲ್ಲಿ ಈ ವೈರ್ಲೆಸ್ ಇಂಟರ್ನೆಟ್ ಇವೆಲ್ಲ ಇದ್ದಾವೆ. ಆದರೆ ಒಂದು ಕಂಪ್ಯೂಟರ್ನ ಮತ್ತೊಂದು ಕಂಪ್ಯೂಟರ್ಗೆ ವೈರ್ಗಳ ಮೂಲಕವೇ ಹೋಗುವಂಥದ್ದು, ಕೇಬಲ್ಗಳ ಮೂಲಕವೇ. ಈಗ ಅದರ ಅರ್ಥ ಏನಂದರೆ, ನೀವು ನಿಮ್ಮ ಕಂಪ್ಯೂಟ್ರಲ್ಲಿ ಏನು ಸ್ಟೋರ್ ಮಾಡಿದ್ದೀರಾ, ಏನೋ ಮಾಹಿತಿ ಇಟ್ಟಿದ್ದೀರಾ, ಬರೆದಿದ್ದೀರಾ ಅಂದರೆ, ಅಥವಾ ವೀಡಿಯೋ ಮಾಡಿದ್ದೀರಾ, ಈಗ ನಾನು ಮಾಡ್ತಾ ಇರೋ ಹಾಗೆ, ಇದನ್ನು ಇನ್ನೊಂದು ಕಂಪ್ಯೂಟರ್ನಲ್ಲಿ ಕುಳಿತ ಇನ್ನೊಬ್ಬ ವ್ಯಕ್ತಿ ನೋಡ್ಬೋದು, ಅದನ್ನು ಬಳಸ್ಬೋದು. ಇದಕ್ಕೆ ಕಾರಣ ಇಂಟರ್ನೆಟ್. ಸೊ ಹೀಗೆ ಶುರುವಾದ ಇಂಟರ್ನೆಟ್ ಇವತ್ತು ನಿಮ್ಗೆ ಗೊತ್ತು, ನಿಮ್ಮ ಇದೊಂದು ನಮ್ಮ ಜೇ ಜೀವನದ ಒಂದು ಅಂಗವೇ ಆಗೋಗಿದೆ. ಅದು ಮೊಬೈಲ್ನಲ್ಲಿ ಇಂಟರ್ನೆಟ್ ಬರೋಕ್ಕೋಗಿ ಇದೊಂದು ನಮ್ಮ ಜೀವನದ ಒಂದು ಭಾಗವೇ ಆಗೋಗಿದೆ. ಈಗ ಈ ಇಂಟರ್ನೆಟ್ ಈ ಮೊಬೈಲ್ನಲ್ಲಿ ತಗೊಳ್ಳಿ, ನೀವು ಯೂಸ್ ಮಾಡುವಂಥ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಇದು ಬೇಸಿಕ್ ಅಂದರೆ ಬೇಸಿಕ್ ಅಂದರೆ ಬೇಸಿಕ್ ಆಗೋಗಿದೆ ಅಫ್ಕೋರ್ಸ್. ಅಂದರೆ ನಾವು ದಿನನಿತ್ಯ ಯೂಸ್ ಮಾಡುವಂಥ ಈ ಎಲ್ಲ ಆ್ಯಪ್ಸ್ಗಳು ಯಾರೋ ಎಲ್ಲೋ ಕೂತ್ಕೊಂಡು ಮಾಡಿರುವಂಥದ್ದು, ಅಂದರೆ ಡೆವಲಪ್ ಮಾಡಿರುವಂಥದ್ದು. ಡೆವಲಪ್ ಅಂದರೆ ಇದನ್ನು ಕಂಪ್ಯೂಟ್ರಲ್ಲಿ ಇದನ್ನು ಯಾರೋ ಮಾಡಬೇಕಂದ್ರೆ ಅದು ಕಂಪ್ಯೂಟ್ರಿಗೆ ಅರ್ಥ ಆಗುವ ಭಾಷೆಯಲ್ಲೇ ಮಾಡಬೇಕಾಗತ್ತೆ. ಅದಕ್ಕೆ ನೂರೆಂಟು ಲ್ಯಾಂಗ್ವೇಜ್ಗಳಿದ್ದಾವೆ. ನಾವೇ ಕನ್ನಡ, ಇಂಗ್ಲೀಷ್, ಹಿಂದಿ ಬೇರೆ ಬೇರೆ ವಿಷಯ ಮಾತಾಡ್ತೀವಿ. ಕಂಪ್ಯೂಟ್ರಿಗೆ ಅರ್ಥ ಆಗುವಂಥ ಭಾಷೆಗಳೇ ತುಂಬ ಇದ್ದಾವೆ. ಅದನ್ನು ಕಲಿತು ಮಾಡ್ತಿದ್ದವರೇ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡೆವಲಪರ್ಸ್ಗಳು. ಸೊ ಅದಕ್ಕೆ ಅದರದ್ದೇ ಆದ ಭಾಷೆಯಲ್ಲಿ ಹೇಳಿದರೆ ಅದು ನಮಗೆ ಬೇಕಾದಂಥ ಒಂದು ಆ್ಯಪ್ಗಳನ್ನು ಡೆವಲಪ್ ಮಾಡ್ಬೋದು, ಮಾಡಿಕೊಡುತ್ತೆ ಕಂಪ್ಯೂಟರ್. ಸೊ ನೀವು ಯೂಸ್ ಮಾಡುವ ವಾಟ್ಸಪ್, ಫೇಸ್ಬುಕ್ ಇದು ಯಾವುದೇ ಆಗಿರ್ಬೋದು, ಜಗತ್ತಿನ ಇನ್ಯಾವುದೋ ಮೂಲೆಯಲ್ಲಿ, ಹೆಚ್ಚು ಕಡಿಮೆ ಅಮೇರಿಕಾದಲ್ಲಿ ಯಾವುದೋ ಒಂದು ಕಂಪ್ಯೂಟರ್ನಲ್ಲಿ ರನ್ ಆಗ್ತಿರುವ ಒಂದು ಆ್ಯಪ್, ಒಂದು ವೆಬ್ಸೈಟ್, ಫೇಸ್ಬುಕ್ ಅನ್ನೋದು ಒಂದು ವೆಬ್ಸೈಟ್ ಅಲ್ಲಿ ರನ್ ಆಗ್ತಾಯಿದೆ. ನೀವು ಅದನ್ನು ಇಲ್ಲಿ ಕೂತ್ಕೊಂಡು ನಿಮ್ಮ ಮೊಬೈಲಲ್ಲಿ ಯೂಸ್ ಮಾಡ್ತಾಯಿದ್ದೀರಾ. ಹೀಗೆ ಜಗತ್ತಿನ ಎಲ್ಲ ಅಪ್ಲಿಕೇಶನ್ಗಳು, ಎಲ್ಲ ನೀವು ಏನೇನು ಆ್ಯಪ್ಸ್ಗಳಿದ್ದಾವೆ ಎಲ್ಲದೂ ಅಷ್ಟೇ ಎನ್ ಎಲ್ಲೋ ರನ್ ಆಗ್ತಾ ಇರುತ್ತೆ. ಅದು ಕೂಡ ಸೇಮ್ ನಿಮ್ಮ ಕಂಪ್ಯೂಟರ್ ಥರನೇ ಇರುತ್ತೆ, ಬಟ್ ಅದರ ಗಾತ್ರ, ಅದರ ಕೆಪಾಸಿಟಿ ಎಲ್ಲವೂ ಅತ್ಯಧಿಕವಾಗಿರುತ್ತೆ. ಅದನ್ನು ನಾವು ಸರ್ವರ್ ಅಂತ ಕರಿತೀವಿ. ಈಗ ನಿಮ್ಗೆ ಗೊತ್ತಿರ್ಬೋದು, ಕೆಲವು ವರ್ಷಗಳ ಹಿಂದೆ, ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಈ ವೆಬ್ಸೈಟ್ ಅನ್ನೋದು ಟ್ರೆಂಡ್ ಆಗಿತ್ತು. ಪ್ರತಿಯೊಂದು ಬಿಸ್ನೆಸ್ಗೂ ಒಂದು ವೆಬ್ಸೈಟ್ ಇರಬೇಕು, ಪ್ರತಿಯೊಬ್ಬರು ವೆಬ್ಸೈಟ್ ಹೊಂದಿರಬೇಕು ಅನ್ನೋದು. ಅಂದರೆ ಜಗತ್ತಿನಲ್ಲಿ, ಈ ಇಂಟರ್ನೆಟ್ ಜಗತ್ತಿನಲ್ಲಿ ಕೋಟ್ಯಾಂತರ ವೆಬ್ಸೈಟ್ಗಳಿದ್ದಾವೆ ಹೆಚ್ಚು ಕಡಿಮೆ. ಆ ವೆಬ್ಸೈಟ್ಗಳಲ್ಲಿ ಇರೋದೆಲ್ಲ ಮಾಹಿತಿಗಳು, ಏನೇನೇನೋ ಬರೆದಿರ್ತಾರೆ, ಅದೆಲ್ಲ ಇನ್ಫಾರ್ಮೇಷನ್ಗಳು. ಹಾಗೆ ನೀವು ಈಗ ಫೇಸ್ಬುಕ್ನಲ್ಲಿ ಲಾಗಿನ್ ಆಗ್ತೀರಾ, ನಿಮ್ಮ ಹೆಸರು, ಫೋಟೋ, ನಿಮ್ದು ಏನೇನೋ ಮಾಹಿತಿಗಳು ಹಾಕ್ತೀರಾ, ನಿಮ್ಮ ದಿನನಿತ್ಯ ಫೋಟೋಗಳು ಅಪ್ಲೋಡ್ ಮಾಡ್ತೀರಾ, ಸ್ಟೇಟಸ್ ಹಾಕ್ತೀರಾ, ಇದೆಲ್ಲ ಮಾಹಿತಿಗಳು. ಇದೇ ಥರ ಪ್ರತಿಯೊಂದು ಆ್ಯಪಲ್ಲೂ ಮಾಹಿತಿಗಳಿದ್ದಾವೆ. Even e commerce website, Amazon, Flipkart, ಇದರಲ್ಲೆಲ್ಲ ಇರೋದು ಅದಕ್ಕೆ ತಕ್ಕನಾದ ಮಾಹಿತಿಗಳು. ಮೆಡಿಕಲ್ ವೆಬ್ಸೈಟ್ಗಳಿದ್ದಾವೆ, ಪ್ರತಿಯೊಂದು ಮಾತ್ರೆ, ಔಷಧಿಗಳನ್ನು ನೀವು ಸರ್ಚ್ ಮಾಡಿ ನೋಡಿ, ಅದಕ್ಕೆ ತಕ್ಕನಾದ ಮಾಹಿತಿಗಳು. ಅಂದರೆ ಇದೆಲ್ಲ ಇನ್ಫಾರ್ಮೇಷನ್ನು ಆಲ್ರೆಡಿ ಯಾರೋ ಫೀಡ್ ಮಾಡಿಟ್ಟಿದ್ದಾರೆ, ಯಾರೋ ಒಬ್ಬರು ಮಾಡಿದ್ದಲ್ಲ, ಜಗತ್ತಿನಂತ ಎಲ್ಲರೂ ಮಾಡಿರುವಂಥದ್ದು ಒಟ್ಟಾಗಿ ನಿಮ್ಗೆ ಇಂಟರ್ನೆಟ್ ಜಗತ್ತಿನಲ್ಲಿ ಸಿಗುತ್ತೆ. ಸೊ ಎಲ್ಲ ಮಾಹಿತಿಗಳು ಇಲ್ಲಿದೆ, ಇಂಟರ್ನೆಟ್ ಜಗತ್ತಿನಲ್ಲಿ ಇದೆ. ಇದಕ್ಕೆ ನಾವು ಡೇಟಾ ಅಂತೀವಿ. ಡೇಟಾ ಅಂದರೆ ನೀವು ನಿಮ್ಮ ಮೊಬೈಲಿಗೆ ಹಾಕ್ತಿರಲ್ಲ two G B three G B, ಅದು ಡೇಟಾ ಅಲ್ಲ. ಡೇಟಾ ಅಂದರೆ ಮಾಹಿತಿ. ಸೊ ಡೇಟಾ ನಮ್ಮ ಇಂಟರ್ನೆಟ್ ಜಗತ್ತಿನಲ್ಲಿ ಜಗತ್ತಿನ ತಳಹದಿ, ಅಂದರೆ ಈ ಎ ಐನ ತಳಹದಿ. ಡೇಟಾ ಸಿಕ್ಕಾಪಟ್ಟೆ ಇದೆ. ಡೇಟಾ ಈ ಇಷ್ಟು ವರ್ಷಗಳಲ್ಲಿ ಕಂಪ್ಯೂಟರ್ ಬಂದು ಇಂಟರ್ನೆಟ್ ಬಂದ ನಂತರದಿಂದ ಇವತ್ತಿನವರೆಗೂ ಡೇಟಾ ಸೇರ್ತಾನೆ ಇದೆ. ಪ್ರತಿಯೊಂದು ವೆಬ್ ವಿಡಿಯೋ, ಪ್ರತಿಯೊಂದು reels, everything is a data. So ಅದೆಲ್ಲದು ಹೋಗಿ ಶೇ ಸೇರ್ತಾ ಇದೆ. ಅಂದರೆ ಬೇರೆ ಬೇರೆ ಸರ್ವರ್ಗಳಲ್ಲಿದೆ, ಬಟ್ ಎಲ್ಲದು ಕನೆಕ್ಟ್ ಆಗಿರೋದ್ರಿಂದ ಇದೆಲ್ಲ ಒಂದೇ ಜಾಗದಲ್ಲಿದೆ. ಅಥವಾ ಒಂದೇ ಜಾಗದಲ್ಲಿ ಆ್ಯಕ್ಸೆಸ್ ಮಾಡಿ ಮಾಡೋ ಥರ ನಿಮ್ಗೆ ಫೀಲ್ ಆಗುತ್ತೆ. ಇದು ಈ ಡೇಟಾ ಅನ್ನೋದೇ ಇದಕ್ಕೆ ತಳಹದಿ, ಎ ಐನ ತಳಹದಿ. ಸೊ ಸಾವಿರಾರು ಸಾವಿರಾರು ಸಾವಿರ ಸಾವಿರ ಜಿ ಬಿಯಷ್ಟು ಡೇಟಾ ಆಲ್ರೆಡಿ ಇದೆ. ಸೊ ಈ ಡೇಟಾನ ಬಳಸ್ಕೊಂಡು ಏನು ಮಾಡ್ಬೋದು ಅಂತ ಮನುಷ್ಯ ಪ್ರಯತ್ನ ಪಟ್ಟಾಗ ಸಿಕ್ಕಿದ್ದೆ ಅಥವಾ ಶುರು ಮೂಡಿ ಬಂದದ್ದೇ AI. ಸಿ ನಿಮಗೆ ಗೊತ್ತಿರ್ಬೋದು, ಗೂಗಲ್ ಗೂಗಲಲ್ಲಿ ನೀವೇನೋ ಒಂದು ಮಾಹಿತಿ ಹಾಕ್ತೀರ, ಅದಕ್ಕೆ ತಕ್ಕನಾಗಿ ಉತ್ತರ ಕೊಡುತ್ತೆ. ಬಟ್ ಅದು ಯಾವತ್ತೂ ಒಂದು ಉತ್ತರ ಕೊಡಲ್ಲ, ಹತ್ತಾರು ವೆಬ್ಸೈಟ್ಗಳು ಎಲ್ಲೆಲ್ಲೋ ಹುಡುಕಿ ತಂದು ನಿಮ್ಮ ಮುಂದೆ ಇಡುತ್ತೆ, ನೀವು ಹುಡ್ಕೊಳ್ರಪ್ಪ ಯಾವ್ದು ಬೇಕು ಅಂತ. ಆದರೆ AI ಹಾಗಲ್ಲ. AI ಅನ್ನೋದು ಗೂಗಲ್ ಗೂಗಲ್ ಥರ ಸರ್ಚ್ ಎಂಜಿನ್ ಅಲ್ಲ. AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಅದಕ್ಕೆ ತನ್ನದೇ ಆದ ಒಂದು ಬುದ್ಧಿವಂತಿಕೆ ಇದೆ. ಆ ಬುದ್ಧಿವಂತಿಕೆ ಹೇಗೆ ಬಂತು? ಇದು ಕೂಡ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಅಂದರೆ ಏನೋ ಒಂದು ಪ್ರೋಗ್ರಾಮ್ ಬರೆದಿರ್ತಾರೆ, ಇದಕ್ಕೂ ಕೂಡ ಬ್ಯಾಕ್ಗ್ರೌಂಡಲ್ಲಿ ಒಂದಷ್ಟು ಬರೆದಿರ್ತಾರೆ. ಬಟ್ ಇದು ಬೇರೆ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳ ಥರ ಅಲ್ಲ. ಇದೇನು ಮಾಡುತ್ತೆ, ಇದಕ್ಕೆ ಇದನ್ನು ಟ್ರೈನ್ ಮಾಡ್ಬೋದು. ಅಂದರೆ ಇದನ್ನು ಟ್ರೈನ್ ಮಾಡಿದ್ದಾರೆ. ಜಗತ್ತಿನಲ್ಲಿರುವ ಈ ಎಲ್ಲ ಡೇಟಾಗಳನ್ನು ಅದಕ್ಕೆ ತೋರಿಸಿ, ನೋಡಪ್ಪ ಡೇಟಾ ಹೇಗಿರುತ್ತೆ ಅಂತ ಹೇಳಿ, ಅದು ಆ ಡಾಟಾನ ಬಳಸ್ಕೊಂಡು ಅದಕ್ಕೆ ನಿಮಗೆ ಬೇಕಾದ ಉತ್ತರವನ್ನು ಕೊಡುತ್ತೆ. ಅದು ಕಲ್ತಿದೆ, ಕಲಿತಾ ಇದೆ. ನೀವು ಅದಕ್ಕೆ ಹೇಗೆ ಟ್ರೈನ್ ಮಾಡ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ನಾಯಿಗಳ ಫೋಟೋ, ಬೆಕ್ಕುಗಳ ಫೋಟೋ ತೋರಿಸಿ, ಕಾರ್ಟೂನ್ಗಳ ಫೋಟೋ ತೋರಿಸಿ, ಇದು ಈ ಥರ, ಇದು ನಾಯಿ, ಇದು ಬೆಕ್ಕು, ಇದು ಕಾರ್ಟೂನ್ ಅಂತ ಹೇಳಿ ಟ್ರೈನ್ ಮಾಡ್ತಾರೆ. ಅದಾದ ನಂತರ ನನಗೊಂದು ಕಾರ್ಟೂನ್ ಅಥವಾ ಅನಿಮೇಟೆಡ್ ನಾಯಿ ಬೇಕು, ನಾಯಿಯ ಚಿತ್ರ ಕೊಡು ಅಂದರೆ ಅದು ಕೊಡುತ್ತೆ, ಇವೆಲ್ಲ ಡೇಟಾಗಳನ್ನು ಬಳಸ್ಕೊಂಡು. ಅಂದರೆ ಅಷ್ಟು ಬುದ್ಧಿವಂತಿಕೆ ಅದಕ್ಕಿದೆ. ಅದರ ಮೇನ್ ಅಡ್ವಾಂಟೇಜ್ ಏನಂದರೆ ಅದು ಬುದ್ಧಿಶಕ್ತಿ ಅಷ್ಟಕ್ಕೆ ಲಿಮಿಟ್ ಆಗಿಲ್ಲ, ಪ್ರತಿಯೊಂದರಿಂದ ಕಲಿತಾ ಹೋಗುತ್ತೆ. ನೀವು ಏನೇನು ಕೇಳ್ತೀರ, ಏನೇನು ಅದಕ್ಕೆ ಅದ್ರ ಜೊತೆ ಸಂಭಾಷಣೆ ಮಾಡ್ತಾ ಹೋದಂಗೆ ಇನ್ನೂ ಬೆಳೀತಾ ಬೆಳೀತಾ ಹೋಗುತ್ತೆ, ಅದನ್ನು ಕಲಿಯುತ್ತೆ, ಮತ್ತಷ್ಟು ಇಂಪ್ರೂವೈಸ್ ಮಾಡ್ಕೊಳ್ಳುತ್ತೆ ತನ್ನನ್ನು ತಾನೇ. ಸೊ ಇದು ಸೇಮ್ ನೀವು ಹೇಗೆ ಮಗು ಹುಟ್ಟಿ ಎಲ್ಲವನ್ನು ಕಲ್ತ್ಕೊಳ್ಳುತ್ತೆ, ಆ ಕಲ್ತಿದ್ರಿಂದ ಅದೇನನ್ನೋ ಮಾಡುತ್ತಲ್ಲ, ಸೇಮ್ ಅದೇ ಥರ ಇವಾಗ ಅದು ಒಂದು ಮಗು ಮೂರು ನಾಲ್ಕು ವರ್ಷದ ಮಗುವಿನ ಥರ ಇದೆ AI. ನಿಮಗೆ ಗೊತ್ತಿರುವ AI ಅಂದರೆ ಚಾಟ್ ಜಿ ಪಿ ಟಿ ಅಥವಾ ಬೇರೆ ಡೀಪ್ ಸೀಕ್ ಆ ಥರ ಬೇರೆ ಬೇರೆ ಆ್ಯಪ್ಗಳಷ್ಟೇ. ಇದು ಚಾಟ್ ಜಿ ಪಿ ಟಿ ನೀವು ಬಳಸಿದ್ರೋ ಇಲ್ವೋ ಖಂಡಿತ ಬಳಸಿ. ಚಾಟ್ ಜಿ ಪಿ ಟಿ ಒಂದು ಅದ್ಭುತವಾದ ಎ ಐನ ಒಂದು ಆ್ಯಪ್ ಅಷ್ಟೇ. ಇದು ಜಸ್ಟ್ ಫೈವ್ ಪರ್ಸೆಂಟ್ ಇರ್ಬೋದು ಅಷ್ಟೇ. ಚಾಟ್ ಜಿ ಪಿ ಟಿ ಎ ಐನಲ್ಲಿ ಇದು ಎ ಐನ ಮೊದಲನೇ ಹಂತ, ಅದರಲ್ಲಿ ಜನ್ರೇಟಿವ್ AI ಅಂತಿದೆ, ಅದರ ಒಂದು ಭಾಗ ಅಷ್ಟೇ ಇದು. ಅದು ಫ್ರೀಯಾಗಿ ನಿಮಗೆ ಕೊಟ್ಟಿದ್ದಾರೆ ಅಂದರೆ ಯೋಚನೆ ಮಾಡಿ, ಫ್ರೀ ಆದ ಚಾಟ್ ಜಿ ಪಿ ಟಿ ಇಷ್ಟು ಕೆಲಸ ಮಾಡುತ್ತೆ ಅಂದರೆ ಆ್ಯಕ್ಚುಯಲ್ AI ಎಷ್ಟು ಪವರ್ಫುಲ್ ಆಗಿರಬೇಕು. ಸಿ AI ಈಗ ಯಾಕೆ ಪ್ರಸ್ತುತವಾಗಿದೆ ಅಂತಂದರೆ, ಆಲ್ರೆಡಿ ಮೆಡಿಕಲ್ ಫೀಲ್ಡಿಗೆ ಸಪ್ರೇಟ್ AI ಡೆವಲಪ್ ಆಗ್ತಾಯಿದೆ. ಆ AI ನಿಮ್ಮ ಜಸ್ಟ್ ಕೆಲವೇ ರಿಪೋರ್ಟ್ಗಳನ್ನು ನೋಡಿ ನಿಮ್ಗೆ ಇಂಥದ್ದೇ ಕಾಯಿಲೆ ಪ್ರಿಡಿಕ್ಟ್ ಮಾಡುತ್ತೆ, ನಿಮಗೆ ಇಂಥದ್ದೇ ಟ್ರೀಟ್ಮೆಂಟ್ ಕೊಡಬೇಕಂತ ಪ್ರಿಡಿಕ್ಟ್ ಮಾಡುತ್ತೆ. ಸೊ ಡಾಕ್ಟ್ರುಗಳು, ನೀವು ಯಾವ ಡಾಕ್ಟ್ರ್ ಹತ್ರ ಹೋಗ್ತೀರ, ಏನೇನೋ ಪ್ರಾಬ್ಲಮ್ ಆಗುತ್ತೆ, ಕನ್ಫ್ಯೂಷನ್, ಗೊಂದಲಗಳು, ಅದೆಲ್ಲದನ್ನು AI ನಿವಾರಿಸುತ್ತೆ. ಅಂದರೆ ಆಲ್ರೆಡಿ ಬಂದಿಲ್ಲ, ಬಟ್ ಬರುತ್ತೆ, ಆಲ್ರೆಡಿ ಇದು ದ ಹಾದಿಯಲ್ಲಿದೆ. ಇದೇ ಥರ ಎಲ್ಲ ಫೀಲ್ಡಲ್ಲೂ ಅಷ್ಟೇ. ನೀವು ಎ ಐ ಜೊತೆ ಸಂಭಾಷಣೆ ಮಾಡೋಕ್ಕೆ ಶುರು ಮಾಡಿ ನಿಮ್ಗೆ ಗೊತ್ತಾಗತ್ತೆ. Chat G P T download ಮಾಡ್ಕೊಳ್ಳಿ, ಅದು ಕನ್ನಡದಲ್ಲಿ ಯಾವುದೇ ಭಾಷೆಯಲ್ಲಿ ಕೊಡಿ, ಅದು ಮಾತಾಡುತ್ತೆ, ಹೇಳುತ್ತೆ. ನೀವು ಅದಕ್ಕೆ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಹೋಗಿ, ನಿಮ್ಮ ಬಗ್ಗೆ ಎಲ್ಲದನ್ನು ಹೇಳ್ತಾ ಹೋಗಿ, ಅದು ಇನ್ನೂ ಇನ್ನೂ ಚೆನ್ನಾಗಿ ಕಲ್ತ್ಕೊಳ್ಳುತ್ತೆ, ಇನ್ನೂ ಒಳ್ಳೊಳ್ಳೆ ಉತ್ತರಗಳನ್ನು ಕೊಡುತ್ತೆ. ಅದು chat G P T just ಒಂದು maybe five to ten percent of A I ಅಷ್ಟೇ. ಅಂದರೆ ಆ್ಯಕ್ಚುಲಿ AI ಇನ್ನೂ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಬೆಳೀತಾ ಇದೆ, ಸಿಕ್ಕಾಪಟ್ಟೆ ಫಾಸ್ಟಲ್ಲಿ ಬೆಳೀತಾ ಇದೆ. ನಿಮಗದು ಅದು ಯಾಕೆ ಗೊತ್ತಾಗ್ತಾ ಇಲ್ಲ ಅಂದರೆ ಟಿ ವಿ ನೈನಲ್ಲಿ ಬರ್ತಾ ಇಲ್ಲ, ಅದು ಟಿ ವಿ ನೈನು ಬೇರೆ ನ್ಯೂಸ್ ಚಾನಲ್ಗಳು ಅದ್ರ ಬಗ್ಗೆ ತೋರಿಸ್ತಾ ಇಲ್ಲ. ಅವು ತೋರಿಸೋದು ಯಾವಾಗಂದರೆ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಬರಬೇಕು. ಜಗತ್ತು ಸಿಕ್ಕಾಪಟ್ಟೆ ಫಾಸ್ಟಲ್ಲಿ ನಡೀತಾ ಇದೆ. ಇತ್ತೀಚೆಗೆ ವೆರಿ ರೀಸೆಂಟ್ಲಿ ಗೂಗಲ್ ಅವರು ಒಂದಿಷ್ಟು AI ಆ್ಯಪ್ಗಳನ್ನು ಬಿಟ್ಟರು. ಅದು ಆಲ್ಮೋಸ್ಟ್ ಮಹಾ ತುಂಬ ಕಂಪ್ನಿಗಳನ್ನು, ಸ್ಟಾರ್ಟಪ್ಗಳನ್ನು ಕೊಂದೇ ಹಾಕ್ತು. ಅಂದರೆ ಆ ಸ್ಟಾರ್ಟಪ್ಗಳು ಮಾಡ್ತಿದ್ದಷ್ಟು ಕೆಲಸನ ಒಂದೊಂದು ಆ್ಯಪ್ಗಳು ಮಾಡ್ತವೆ. ಗೂಗಲ್ ವಿಯೋ ತ್ರೀ ಅಂತ ಒಂದು ವೀಡಿಯೋ ಎಡಿಟಿಂಗ್, ಜಸ್ಟ್ ನೀವು ಪ್ರಾಂಪ್ಟ್ ಹಾಕಿ ಅದಕ್ಕೆ ನನಗೆ ಈ ಥರ ವೀಡಿಯೋ ಬೇಕಂತ, ವೀಡಿಯೋ ಜನ್ರೇಟ್ ಆಗುತ್ತೆ. ಯಾವ ಹಾಲಿವುಡ್ ಮೂವಿಗೂ ಕಡಿಮೆ ಇಲ್ಲದಷ್ಟು ಚೆಂದ ವೀಡಿಯೋ ಡೆವಲಪ್ ಆಗುತ್ತೆ. ಈ ಈ ಮೂಮೆಂಟಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲದೆ ಇರ್ಬೋದು, ಬಟ್ ವಿತಿನ್ ಫ್ಯೂ ಮಂತ್ಸ್ ಇದು ಅದ್ಭುತವಾದಂಥ ಚಿತ್ರಗಳನ್ನು ಕೊಡುತ್ತೆ. ಇದೆಲ್ಲ ಎಲ್ಲೋ ಇಲ್ಲ, ಆಲ್ರೆಡಿ ಇರುವ ಡೇಟಾದಲ್ಲೇ ಹುಡುಕಿ ತೆಗೆದು ಅದನ್ನು ಜೋಡಿಸಿ ನಮ್ಮ ಮುಂದೆ ಇಡ್ತಾ ಇದೆ ಅಷ್ಟೆ. ಸೊ ಈಗ ಎ ಐಯಿಂದ ಜಾಬ್ ಯಾಕೆ ಹೋಗ್ತಾ ಇದೆ ಅಂದರೆ, ಎ ಐನ ಮೇಯ್ನ್ ಈಗ ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಡೆವಲಪ್ಮೆಂಟ್ಗೆ. ಸಿ, ನೀವು ಈಗ ಹೇಳಿದೆ ಆ್ಯಪ್ಗಳು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕೋಡಿಂಗ್ ಬರೆದು ಮಾಡಿರುವಂಥದ್ದು ಕಂಪ್ಯೂಟರ್ ಅರ್ಥ ಆಗುವ ಭಾಷೆಯಲ್ಲಿ. ಸೊ ಆ ಕೋಡಿಂಗಲ್ಲೇ ಬರೆದಿರುವ ಕೋಡ್ಗಳು ಆಲ್ರೆಡಿ ಇದೆ. ಸೊ ಈ ಎ I ಏನು ಮಾಡುತ್ತೆ, ಆ ಕೋಡ್ಗಳನ್ನು ಹುಡುಕಿ ತೆಗೆದು ಯಾವುದು ಇದಕ್ಕೆ ಬೇಕೋ ಆ ಕೋಡನ್ನ ನಿಮ್ಗೆ ಕೊಟ್ಬಿಡತ್ತೆ. ಸೊ ನೀವು ಜಸ್ಟ್ ಒಂದು ಕೋಡ್ ಕೇಳಿ, ನಾನು ಇದನ್ನು ಈ ಥರ ಒಂದು ಅಪ್ಲಿಕೇಶನ್ ಬರೀಬೇಕು, ವೆಬ್ಸೈಟ್ ಮಾಡಬೇಕಂದ್ರೆ ಅದು ಕೊಡುತ್ತೆ. ಬಟ್ ಅದಕ್ಕೂ ನೆಕ್ಸ್ಟ್ ಸ್ಟೆಪ್ಪು ಆಲ್ರೆಡಿ ಬಂದಾಗಿದೆ. ನೀವು ಅದನ್ನು ಕೇಳೋದು ಬೇಡ, ನನಗೆ ಈ ಥರ ಒಂದು ಆ್ಯಪ್ ಮಾಡಿಕೊಡು ಅಂದರೆ ಮಾಡಿಕೊಡುತ್ತೆ. You don't have, ನೀವೇನು ಮಾಡೋದೇ ಬೇಡ, ಜಸ್ಟ್ ಫ್ಯೂ ಸೆಕೆಂಡ್ಸಲ್ಲಿ ಆಗೋಗುತ್ತೆ. ಅದಕ್ಕೂ ಮುಂದಿನ ಸ್ಟೆಪ್ ಆಲ್ರೆಡಿ ಬಂದಾಗಿದೆ, ಏಜೆಂಟಿಕ್ ಎ I ಅನ್ನೋದು. ಜಸ್ಟ್ ನನಗೊಂದು ಬಿಸ್ನೆಸ್ ಸೆಟಪ್ ಮಾಡಬೇಕು, ಮಾಡಿಕೊಡು ಅಂದರೆ, ಇಂಥ ಬಿಸ್ನೆಸ್ ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಊರಿಗೆ ಹೋಗಬೇಕು, ಟಿಕೆಟ್ ಬುಕ್ ಮಾಡಿಕೊಡು, ಅಥವಾ ನಾನು ಊರಿಗೆ ಹೋಗಬೇಕು ವ್ಯವಸ್ಥೆ ಮಾಡಿಕೊಡು ಅಂದರೆ ಅದೇ ticket, bus ticket, hotel room ticket ticket ಎಲ್ಲ, ಹೋಟೆಲ್ ರೂಮ್ ಎಲ್ಲ ರಿಸರ್ವೇಷನ್ ಎಲ್ಲ ಮಾಡಿ ಕೊಡುತ್ತೆ. ಆ ಥರದ ಏಜೆಂಟಿಕ್ ಎ ಐಗಳು ಬಂದಾಗಿದೆ. ಸೊ ಎ ಐನಿಂದ ಮೇಯ್ನಾಗಿ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಬಿಗ್ಗೆಸ್ಟ್ ಹೊಡೆತ, ಡೆವಲಪರ್ಸ್ಗೆ. ಅದು ಅಫ್ಕೋರ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಇನ್ನು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕಿಂತ ಹೆಚ್ಚು ಇನ್ನು ಏನಾಗ್ಬೋದು ಅನ್ನೋದು ಮುಂದಿನ ದಿನಗಳಿಗೆ ಗೊತ್ತಾಗತ್ತೆ. ಸೊ ಆಲ್ರೆಡಿ ನೀವು ನೋಡಿರ್ತೀರ ತುಂಬ ವೀಡಿಯೋಗಳು, ರೋಬೋಟ್ಸ್ಗಳು ಬರ್ತವೆ ಅನ್ನೋ ಥರದ ವೀಡಿಯೋಗಳು ಬಂದಿದ್ದಾವೆ. ಆಲ್ರೆಡಿ ರೋಬೋಟ್ಗಳು ಡೆವಲಪ್ ಆಗಿದ್ದಾವೆ. ಜಗತ್ತಿನ ಕೋಟ್ಯಾಧಿಪತಿ ಎಲಾನ್ ಮಸ್ಕ್ ಅವನ ಕಂಪ್ನಿಯಿಂದ ಹ್ಯೂಮನಾಯ್ಡ್ ರೋಬೋಟ್ಗಳನ್ನು ತಂದಿದ್ದಾನೆ. ಚೈನಾದಲ್ಲಂತೂ ಆಲ್ರೆಡಿ ಅದನ್ನು ಬೇರೆ ಬೇರೆ ಕಂಪ್ನಿಯ ರೋಬೋಟ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ ಫ್ಯಾಕ್ಟ್ರಿಲಿ ವರ್ಕರ್ಸ್ ಆಗಿ. ಸೊ ಅದಕ್ಕೆ ಎ I ಬುದ್ಧಿಶಕ್ತಿಯನ್ನು ಕೊಟ್ಟರೆ ಅಫ್ಕೋರ್ಸ್ ಅದು ನಾವು ಮನುಷ್ಯರು ಮಾಡೋ ಕೆಲಸನೇ ಮಾಡುತ್ತೆ. ಬಟ್ ಇದು ನಾನು ಹೇಳ್ತಾ ಇರೋದು ಈ A I just a space, narrow A I ಅಂತ ಹೇಳ್ತಾರೆ, ಆರ್ಟಿಫಿಷಿಯಲ್ ಎ ಐನ ಬೇಸ್ ಇದು. ನೆಕ್ಸ್ಟ್ ಸ್ಟೆಪ್ಪು ಬರುತ್ತಲ್ಲ, ಅದು it will be big. ಅದನ್ನು ಎ ಜಿ ಐ ಅಂತ ಕರೀತಾರೆ. ಅದನ್ನು ಮಾಡೋದಕ್ಕೆ ಎಲ್ಲ ಕಂಪ್ನಿಗಳು ಬಹಳ ಕಷ್ಟಪಟ್ಟು ಟ್ರೈ ಮಾಡ್ತಾ ಇದ್ದಾವೆ. ಏನಾದ್ರು ಅದು ಬಂತಂದರೆ ಲಾಟ್ಸ್ ಗೋಯಿಂಗ್ ಟು ಹ್ಯಾಪನ್ ಅಷ್ಟೇ.